Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಕಾಲಲ್ಲಿ ಹೂತ ಅನ್ನೋದು ಯಾಕೆ ಆಗುತ್ತೆ, ಅದನ್ನು ಹೇಗೆ ಒಂದು ತಡೆಗಟ್ಟೋದು ಅನ್ನೋ ಕೆಲವು ವಿಚಾರಗಳನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಪ್ರೆಗ್ನೆನ್ಸಿ ಅನ್ನೋದು ಒಂದು ಗರ್ಭಿಣಿ ಸ್ತ್ರೀಗೆ ತುಂಬ ಒಂದು ಮಹತ್ತರವಾದ ಘಟ್ಟ ಅಂತ ಹೇಳ್ಬೋದು. ಆ ಸಮಯದಲ್ಲಿ ಆಕೆ ಎಷ್ಟು ಜಾಗರೂಕತೆಯಿಂದ ಇರ್ತಾಳೋ ಅಷ್ಟು ಒಂದು ಗರ್ಭದಲ್ಲಿ ಬೆಳೀತಾ ಇರುವಂಥ ಮಗು ಆರೋಗ್ಯಕರವಾಗಿ ಇರುತ್ತೆ. ಈ ಗರ್ಭಾವಸ್ಥೆಯಲ್ಲಿ ಗರ್ಭಿಣಿ ಸ್ತ್ರೀ ದೇಹದಲ್ಲಿ ಅನೇಕ ಒಂದು ಮಾರ್ಪಾಡುಗಳು, ಒಂದು ಚೇಂಜಸ್ ಅನ್ನೋದು ಆಗುತ್ತೆ. ಆ ಒಂದು ಚೇಂಜಸ್ ಬಗೆಗಿನ ವಿಚಾರಗಳನ್ನು ಮುಂಚೆನೇ ಗರ್ಭಿಣಿ ಸ್ತ್ರೀ ತಿಳ್ಕೊಂಡಿದ್ದು ಅದರ ಬಗೆಗಿನ ಜಾಗರೂಕತೆಗಳನ್ನು ತಗೊಳ್ಬೇಕಾಗುತ್ತೆ. ಆ ಒಂದು ಬದಲಾವಣೆಗಳು ಅನ್ನೋದು ಗರ್ಭಿಣಿ ಸ್ತ್ರೀಯ ಒಂದು ಸ್ಕಿನ್ನಲ್ಲಾಗ್ಬೋದು, ಹೇರ್ಸಲ್ಲಾಗ್ಬೋದು, ಅವರ ಒಂದು ಲೈಫ್ ಸ್ಟೈಲಲ್ಲಾಗ್ಬೋದು. ಈ ರೀತಿ ಅನೇಕ ಬಗೆಯ ಒಂದು ಬದಲಾವಣೆಗಳು ಗರ್ಭಿಣಿ ಸ್ತ್ರೀಯರಲ್ಲಿ ನಾವು ಕಾಣ್ತೀವಿ. ಅದರಲ್ಲಿ ಒಂದು ಮುಖ್ಯವಾದದ್ದು ಒಂದು ಕಾಲು ಹೂತ. ಹೂತ ಅನ್ನೋದು ಕೈಗಳಲ್ಲಾಗ್ಬೋದು, ಕಾಲಲ್ಲಾಗ್ಬೋದು, ಮುಖದಲ್ಲಾಗ್ಬೋದು ಗರ್ಭಿಣಿ ಸ್ತ್ರೀಯಲ್ಲಿ ಒಂದು ಗರ್ಭಾವಸ್ಥೆಯಲ್ಲಿ ಕಂಡುಬರುತ್ತೆ. ಕೆಲವು ಗರ್ಭಿಣಿ ಸ್ತ್ರೀಯರಲ್ಲಿ ಮೂರು ತಿಂಗಳಲ್ಲಿ ಈ ಒಂದು ಹೂತ ಅಥವಾ ಒಂದು ಸ್ವೆಲ್ಲಿಂಗ್ ಅನ್ನೋದು ಕಂಡುಬಂದರೆ, ಮತ್ತೆ ಕೆಲವು ಗರ್ಭಿಣಿ ಸ್ತ್ರೀಯರಲ್ಲಿ ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳ ನಂತರ ಈ ಒಂದು ಸ್ವೆಲ್ಲಿಂಗ್ ಅನ್ನೋದು ಮುಖ್ಯವಾಗಿ ಕಾಲಿನಲ್ಲಿ ಕಂಡುಬರುತ್ತೆ. ಈ ಒಂದು ಕಾಲಿನಲ್ಲಿ ಹೂತ ಅಥವಾ ಸ್ವೆಲ್ಲಿಂಗ್ ಅನ್ನು ಎಡಿಮಾ ಅಂತ ಕರಿತೀವಿ. ಸಾಮಾನ್ಯವಾಗಿ ಬೇಬಿ ಚೆನ್ನಾಗಿ ಗ್ರೋತ್ ಆಗಬೇಕು, ಗರ್ಭದಲ್ಲಿ ಬೇಬಿ ಚೆನ್ನಾಗಿರ್ಬೇಕು ಅಂದ್ರೆ ಜಾಸ್ತಿ ಒಂದು ನೀರಿನ ಅಂಶವನ್ನ ಗರ್ಭಿಣಿ ಸ್ತ್ರೀ ತಗೋಬೇಕು ಅಂತ ಹೇಳ್ತಾರೆ. ಒಂದು ನೀರಿನ ಅಂಶ ಅಥವಾ ಒಂದು ಫ್ಲೂಯಿಡ್ಸ್ ಅನ್ನ ಜಾಸ್ತಿ ಗರ್ಭಿಣಿ ಸ್ತ್ರೀಯರು ಸೇವನೆ ಮಾಡಿದಾಗ ದೇಹದಲ್ಲಿ ಬೇಬಿ ಗ್ರೋತ್ ಆಗ್ಬೋದು ಅಥವಾ ಗರ್ಭದೊಳಗಡೆ ಒಂದು ಫ್ಲೂಯಿಡ್ಸ್ ಕಂಟೆಂಟ್ ಆಗ್ಬೋದು ಜಾಸ್ತಿ ಆಗುತ್ತೆ. ಇದರಿಂದ ಬೇಬಿನೂ ಸಹ ಆರೋಗ್ಯವಾಗಿ ಬೆಳೆಯುತ್ತೆ. ಒಂದು ವೇಳೆ ಈ ಒಂದು ಫ್ಲೂಯಿಡ್ಸ್ ಅನ್ನೋದು ದೇಹ ಸರಿಯಾಗಿ ಗ್ರಹಿಸದೆ ಹೋದರೆ ಆ ಒಂದು ಸೈಡ್ ಎಫೆಕ್ಟ್ಸ್ ಅನ್ನೋದು ಕಾಲಿನ ಹೂತದ ಮುಖಾಂತರ ನಮಗೆ ಕಂಡುಬರುತ್ತೆ. ಕಾಲಿನಲ್ಲಿ ನೀರಂಶ ಅನ್ನೋದು ಸೇರ್ಕೊಳ್ಳುತ್ತೆ. ಇದರಿಂದ ಕಾಲಿನ ಹೂತ ಅಥವಾ ಇನ್ಫ್ಲಮೇಷನ್ ಅಥವಾ ಎಡಿಮಾ ಅನ್ನೋದು ಉಂಟಾಗುತ್ತೆ. ಇನ್ನು ಈ ರೀತಿ ಹೂತ ಬರುವಂಥದ್ದು ಪ್ರೆಗ್ನೆನ್ಸಿಯಲ್ಲಿ ತೊಂದರೆನಾ ಅಥವಾ ಆತಂಕ ಪಡುವಂಥದ್ದು ಅಂತ ನೋಡೋದಾದರೆ, ಆತಂಕ ಪಡುವಂಥದ್ದು ಅಥವಾ ಡೇಂಜರ್ ಅಂತ ಹೇಳೋದಕ್ಕಿಂತ ಇದು ಇದರಿಂದ ಸ್ವಲ್ಪ ಗರ್ಭಿಣಿ ಸ್ತ್ರೀಯರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು. ನೀರಿನಂಶ ಕಾಲಿನ ಭಾಗದಲ್ಲಿ ಹೆಚ್ಚಾಗಿ ಸೇರ್ಕೊಳ್ತಾ ಇದ್ದಷ್ಟು ಒಂದು ಉಸಿರಾಡುವಂಥ ತೊಂದರೆ ಕೆಲವು ಗರ್ಭಿಣಿ ಸ್ತ್ರೀಯರಲ್ಲಿ ಕಾಣಿಸುತ್ತೆ. ಅದ್ರ ಜೊತೆಗೆ ದೇಹ ಒಂದು ಆಯಾಸ ಆಗೋ ರೀತಿ ಭಾಸವಾಗುತ್ತೆ. ಅದರ ಜೊತೆಗೆ ಹೃದಯ ಸಂಬಂಧಿ ಕೆಲವೊಂದು ಸಮಸ್ಯೆಗಳು ಉಂಟಾಗ್ತಾ ಇದೆ ಅನ್ನೋನು ಸಹ ಒಂದು ಗರ್ಭಿಣಿ ಸ್ತ್ರೀಯರಲ್ಲಿ ಭಾಸವಾಗುತ್ತೆ. ಕೆಲವೊಂದು ಸಲ ಗರ್ಭಿಣಿ ಸ್ತ್ರೀಯರು ಜಾಸ್ತಿ ಸ್ಪೈಸಿ ಫುಡ್ಡು, ಉಪ್ಪಿನ ಅಂಶ ಜಾಸ್ತಿ ಇರುವಂಥ ಫುಡ್ ಸೇವಿಸಿದ್ರು ಸಹ ಈ ರೀತಿ ಉಂಟಾಗುತ್ತೆ. ಆದ್ದರಿಂದ ಈ ರೀತಿ ಸಮಸ್ಯೆಗಳು ಬಂದರೆ ಅದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದನ್ನು ಈಗ ನೋಡೋಣ. ಜಾಸ್ತಿ ಹೊತ್ತು ಒಂದೇ ಕಡೆ ಕೂತಿರುವಂಥದ್ದು ಅಥವಾ ಜಾಸ್ತಿ ಹೊತ್ತು ನಿಂತಿರುವಂಥದ್ದು ಮಾಡ್ತಾಯಿದ್ರೆ ಈ ರೀತಿ ಒಂದು leg inflammation ಅನ್ನೋದು ಜಾಸ್ತಿ ಆಗುತ್ತೆ. ಇಲ್ಲದೇ ಇರೋರ್ಗೂ ಸಹ ಈ ಸಮಸ್ಯೆ ಅನ್ನೋದು ಬರುತ್ತೆ. ಆದ್ರಿಂದ ಅರ್ಧ ಗಂಟೆಗಿಂತ ಜಾಸ್ತಿ ಒಂದೇ ಕಡೆ ಕೂತಿರುವಂಥದ್ದು, ಒಂದೇ ಕಡೆ ನಿಂತಿರುವಂಥದ್ದು ಮಾಡದೆ ಆಗಾಗ ಸ್ವಲ್ಪ ಎದ್ದು ಒಂದು ಎರಡು ನಿಮಿಷ ಓಡಾಡೋ ರೀತಿ ನೀವು ಮಾಡಬೇಕು. ಅದ್ರ ಜೊತೆಗೆ ಡೈಲಿ ನೀವು ವಾಕಿಂಗು ಅಥವಾ ಲೈಟ್ ಎಕ್ಸಸೈಸಸನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ಇನ್ನು ಈ ರೀತಿ ಸ್ವೆಲ್ಲಿಂಗ್ಸು ಇದೆ ಅಂತ ಆದರೆ ಅಂಥವ್ರು ಕೂತ್ಕೊಂಡಾಗ ಕಾಲನ್ನು ಚಾಚ್ಕೊಂಡು ಕಾಲು ಕೆಳಗಡೆ ಒಂದು ಸಾಫ್ಟಾಗಿರುವಂಥ ದಿಂಬನ್ನು ಇಟ್ಕೊಂಡು ಕಾಯ ಕಾಲನ್ನು ಸ್ವಲ್ಪ ಎತ್ತರದಲ್ಲಿ ಇಟ್ಕೋಬೇಕು. ಇನ್ನು ಕಾಲ್ಗೆ ಸ್ವಲ್ಪ ಟೈಟಾಗಿರುವಂಥ ಸಾಕ್ಸ್ಗಳನ್ನು ಸಹ ಹಾಕ್ಕೊಂಡ್ರು ಇದು ತಕ್ಕ ಮಟ್ಟಿಗೆ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಉಗುರು ಬೆಚ್ಚಗಿನ ನೀರಿಗೆ ಉಪ್ಪನ್ನು ಹಾಕಿ ಅದರಲ್ಲಿ ಒಂದು ಹತ್ತು ನಿಮಿಷ ಕಾಲನ್ನು ಇಟ್ಕೊಂಡಿದ್ದೆ ಆದರೆ ಈ ಒಂದು ಸ್ವೆಲ್ಲಿಂಗ್ ಅನ್ನೋದು ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ನಿಮಗೆ ಏನೇ ಮಾಡಿದ್ರೂ ಈ ಒಂದು ಸ್ವೆಲ್ಲಿಂಗ್ ಕಡಿಮೆ ಆಗ್ತಾ ಇಲ್ಲ, ನಡೆಯೋದಕ್ಕೆ ಕಷ್ಟ ಆಗ್ತಾ ಇದೆ, ಹಿಂಸೆ ಆಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಒಂದು ಸಲ ಹೋಗಿ ಡಾಕ್ಟರನ್ನು ಕನ್ಸಲ್ಟ್ ಮಾಡಿದ್ರೆ ಒಳ್ಳೆಯದು. ಪ್ರೆಗ್ನೆನ್ಸಿಯಲ್ಲಿ ಯಾವಾಗಲೂ ರೆಸ್ಟಲ್ಲೇ ಇರಬೇಕು, ಯಾವಾಗಲೂ ಕೂತಿರಬೇಕು ಅಥವಾ ಮಲಗಿರಬೇಕು ಅನ್ನೋದು ಖಂಡಿತವಾಗ್ಲೂ ತಪ್ಪು. ಒಂಬತ್ತು ತಿಂಗಳವರೆಗೂ ಸಹ ನಮಗೆ ಸಾಧ್ಯವಾಗುವಂಥ ಚಿಕ್ಕ ಪುಟ್ಟ ಕೆಲಸಗಳು ಮಾಡಿಕೊಂಡು ರೆಗ್ಯುಲರ್ ಆಗಿ ವಾಕಿಂಗು, ಲೈಟಾಗಿ ಯೋಗ ಎಕ್ಸಸೈಸಸನ್ನು ಮಾಡಿಕೊಂಡಿದ್ರೆ ಯಾವುದೇ ರೀತಿಯಾದ ತೊಂದರೆ ಗರ್ಭಿಣಿ ಸ್ತ್ರೀಯರಲ್ಲಿ ಉಂಟಾಗೋದಿಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.